news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಸುದ್ದಿ. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಗ್ರಾಮದಲ್ಲಿ ಏರ್ಪಡಿಸಿದ್ದ ಪಂಚ ಗ್ಯಾರಂಟಿ ಯೋಜನೆಗಳ ಹೋಬಳಿ ಮಟ್ಟದ ಸಮಾವೇಶ ನಡೆದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಗ್ರಾಮದಲ್ಲಿ ಏರ್ಪಡಿಸಿದ್ದ ಪಂಚ ಗ್ಯಾರಂಟಿ ಯೋಜನೆಗಳ ಹೋಬಳಿ ಮಟ್ಟದ ಸಮಾವೇಶದಲ್ಲಿ ಸಿಡಿಪಿಒ ಅಂಬಿಕಾ, ಪ್ರಸನ್ನಕುಮಾರ್, ನಟರಾಜು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು. ರಾಜ್ಯ ಸರ್ಕಾರ ಜಾರಿಗೊಳಿಸಿರುವ ವಿವಿಧ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಅರ್ಜಿ ಸಲ್ಲಿಸದೆ ಬಾಕಿ ಇರುವವರು ಹಾಗೂ ಅರ್ಜಿ ಸಲ್ಲಿಸಿ ಯೋಜನೆಯ ಸವಲತ್ತು ದೊರೆಯದ ಅರ್ಹ ಫಲಾನುಭವಿಗಳು ಕೂಡಲೇ ಹೆಸರನ್ನ ನೋಂದಾಯಿಸಿಕೊಂಡು ಯೋಜನೆಗಳ ಸದುಪಯೋಗವನ್ನ ಪಡೆಯುವಂತೆ ಸರ್ಕಾರದ ಮನವಿಗೆ ಸಾರ್ವಜನಿಕರು ಸ್ಪಂದನೆಯನ್ನ ನೀಡಬೇಕು ಎಂದು ಸಿಡಿಪಿಒ ಅಂಬಿಕಾ ತಿಳಿಸಿದರು. ಅವರು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಗ್ರಾಮದಲ್ಲಿ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯಿತಿ ವತಿಯಿಂದ ಏರ್ಪಡಿಸಿದ್ದ ಹೋಬಳಿ ಮಟ್ಟದ ಪಂಚ ಗ್ಯಾರಂಟಿ ಯೋಜನೆಗಳ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿ, ರಾಜ್ಯ ಸರ್ಕಾರದ ವಿವಿಧ ಗ್ಯಾರಂಟಿ ಯೋಜನೆಗಳ ಜಾರಿಯಿಂದಾಗಿ ಪ್ರತಿ ಕುಟುಂಬಕ್ಕೆ ಆರ್ಥಿಕ ನೆರವು ದೊರೆಯುತ್ತಿದೆ. ತಾಲೂಕಿನಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಲವತ್ತೇಳು ಸಾವಿರದ ಏಳುನೂರ ಇಪ್ಪತ್ನಾಲ್ಕು ಮಂದಿ ಅರ್ಜಿಯನ್ನ ಸಲ್ಲಿಸಿದ್ದು, ಈಗಾಗಲೇ ಮೂವತ್ತೊಂಬತ್ತು ಸಾವಿರದ ನಾನೂರ ಐವತ್ಮೂರು ಮಂದಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಗಳ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತಿದೆ. ಉಳಿದ ಐನೂರ ನಲವತ್ತು ಮಂದಿಯ ಬ್ಯಾಂಕ್ ಖಾತೆ ಸಮಸ್ಯೆಯಿಂದ ಹಣ ಜಮಾ ಆಗುತ್ತಿಲ್ಲ. ಹಣ ಜಮಾ ಆಗದ ಫಲಾನುಭವಿಗಳು ತಮ್ಮ ಕಚೇರಿಗೆ ಬಂದು ತಮ್ಮ ಅರ್ಜಿಯನ್ನ ಪರಿಶೀಲಿಸಿ, ತಮ್ಮ ಖಾತೆಯನ್ನ ಪರಿಶೀಲಿಸಿ ಸಮಸ್ಯೆಯನ್ನ ಅರಿತು ಸರಿಪಡಿಸುವಂತೆ ತಿಳಿಸಿದ ಅವರು, ಅಂಚೆ ಕಚೇರಿಯಲ್ಲಿ ಆಧಾರ್ ಜೋಡಣೆಯೊಂದಿಗೆ ಖಾತೆಯನ್ನ ತೆರೆದು ಅರ್ಜಿ ಸಲ್ಲಿಸಿದರೆ ಗೃಹಲಕ್ಷ್ಮಿ ಯೋಜನೆಯ ಸವಲತ್ತನ್ನ ಪಡೆಯುವಂತೆ ತಿಳಿಸಿದ ಅವರು, ಇದರೊಂದಿಗೆ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಪದವಿ ಅಥವಾ ಡಿಪ್ಲೊಮೊ ಪದವಿಯನ್ನು ಪಡೆದ ನಿರುದ್ಯೋಗಿಗಳಿಗೆ ಮೂರು ಸಾವಿರ ಹಾಗೂ ಸಾವಿರದ ಐನೂರು ರೂಪಾಯಿಗಳು ನಿರುದ್ಯೋಗಿಗಳಿಗೆ ಬಾತ್ಯೆ ನೀಡಲಾಗುತ್ತಿದ್ದು, ಅರ್ಹ ಫಲಾನುಭವಿಗಳು ಯೋಜನೆಯ ಸದುಪಯೋಗವನ್ನ ಪಡೆಯುವಂತೆ ಸೂಚಿಸಿದ ಅವರು, ಶಕ್ತಿ ಯೋಜನೆಯಡಿಯಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಸೌಕರ್ಯ ಸಿಗುತ್ತಿದೆ. ಶಕ್ತಿ ಯೋಜನೆ ಜಾರಿಯಾಗಿನಿಂದಲೂ ಮಹಿಳೆಯರಿಗೆ ಸದರಿ ಯೋಜನೆಯಿಂದಲೂ ಹಣವನ್ನ ಉಳಿತಾಯವಾಗುತ್ತಿದೆ ಎಂದು ತಿಳಿಸಿದರು.
ನಿರ್ದೇಶನ ಇದೆ. ಯಾಕೆಂದ್ರೆ ಪೋಸ್ಟ್ ಆಫೀಸ್ ಅಕೌಂಟ್ ಕ್ರಿಯೇಟ್ ಮಾಡಿಸಿದಾಗ ಬೇಗ ಅವರಿಗೆ ಆ ಅಕೌಂಟಿಗೆ, ಪೋಸ್ಟ್ ಆಫೀಸ್ ಅಕೌಂಟಿಗೆ, ಅಂದ್ರೆ ನಿಮ್ಮ ಆಧಾರ್ ಕಾರ್ಡಿಗೆ ಈಗಾಗಲೇ ಲಿಂಕ್ ಆಗಿರುವಂತಹ ಅಕೌಂಟ್ ನಂಬರನ್ನು ಕೂಡ ಕೊಟ್ಟಿರ್ತೀರಿ. ಅದ್ರ ಜೊತೆಗೆ ಪೋಸ್ಟ್ ಆಫೀಸ್ನಲ್ಲಿ ಇವತ್ತೇನೆ ಇಲ್ಲೇನೆ ಹೊಸದಾಗಿ ಒಂದು I P P B ಅಂತ ಹೇಳ್ಬಿಟ್ಟು ಅಕೌಂಟ್ ಕ್ರಿಯೇಟ್ ಮಾಡಿಕೊಡ್ತಾರೆ. ಆ ಅಕೌಂಟು ಕೂಡ ನಿಮ್ಮ ಆಧಾರ್ ನಂಬರ್ಗೆ ಲಿಂಕ್ ಆಗುತ್ತೆ, ಆ ಅಕೌಂಟ್ಗೆ ಪೇಮೆಂಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇನ್ ಕೇಸ್ ಏನಾದರೂ ಹೊಸದಾಗಿ ಅಕೌಂಟ್ ಮಾಡಿಸೋ, ಅಂದರೆ ನಿಮ್ಮದು ಅಕೌಂಟ್ ಪ್ರಾಬ್ಲಮ್ ಇದ್ದರೆ ಈಗ ಹೊಸದಾಗಿ ಅಕೌಂಟ್ ಕ್ರಿಯೇಟ್ ಮಾಡಿಸ್ತೀವಿ, ಇಲ್ಲ ಬೇರೆ ಏನಾಗಿದೆ ಅಂತ ಚೆಕ್ ಮಾಡಿ ನೆಕ್ಸ್ಟ್ ಏನು ಮಾಡ್ಬೋದು ಅಂತಹ ಅಂತ ನಾವು ನೆಕ್ಸ್ಟ್ ನೋಡೋದಕ್ಕೆ ಸರಿ ಹೋಗುತ್ತೆ. ಹೀಗೆ ಐದು ಯೋಜನೆಗಳಿಗೆ ಸಂಬಂಧಿಸಿದಂತೆ ಐದು.
ಅದ್ರದ್ದು ಸೌಲಭ್ಯ ಯಾರು ಪಡ್ಕೋಬಹುದು ಅನ್ನೋದು ಗೊತ್ತಿಲ್ಲ. ಆ ಏನು ಡಿಗ್ರಿಯನ್ನ ಮಾಡಿದಂತಹ ವಿದ್ಯಾರ್ಥಿಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಡಿಗ್ರಿ ಅಥವಾ ಡಿಪ್ಲೊಮಾವನ್ನ ಪಾಸ್ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಆರು ತಿಂಗಳಾದ್ರೂ ಕೂಡ ಯಾವುದೇ ಕೆಲಸ ಸಿಕ್ಕಿಲ್ಲ, ಅವರು ಸ್ವಉದ್ಯೋಗನು ಅಂದ್ರೆ ಸ್ವಉದ್ಯೋಗ ಅಂದ್ರೆ ಅವರೇ ಸೆಲ್ಫ್ ಆಗಿ ಅವರೇ ಏನೋ ಸ್ವಂತವಾಗಿ ಕೆಲಸ ಯಾವ್ದನ್ನು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿಲ್ಲ, ಇಂತ ಬೇರೆ ಯಾವ್ದು ಗೌರ್ಮೆಂಟ್ ಕೆಲಸ ಆಗ್ಲಿ ಅಥವಾ ಪ್ರೈವೇಟ್ ಕೆಲಸ ಆಗ್ಲಿ ಸಿಕ್ಕಿಲ್ಲ ಅನ್ನೋಂತಹ ವಿದ್ಯಾರ್ಥಿಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲೇ ಪಾಸ್ ಆಗಿರ್ಬೇಕು.
ಬೆಸ್ಕಾಂ ಇಲಾಖೆಯ ಇಂಜಿನಿಯರ್ ಪ್ರಸನ್ನಕುಮಾರ್ ಮಾತನಾಡಿ, ಸರ್ಕಾರದ ಐದು ಮಹತ್ವಾಕಾಂಕ್ಷಿ ಯೋಜನೆಗಳಿಂದ ಸಾಮಾನ್ಯ ಜನರು, ಮಧ್ಯಮ ವರ್ಗದವರಿಗೆ ಅನುಕೂಲವಾಗಿದ್ದು, ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಇನ್ನೂರು ಯೂನಿಟ್ ವಿದ್ಯುತ್ ಉಚಿತವಾಗಿ ನೀಡುತ್ತಿದ್ದು, ಇದರಿಂದ ತಾಲೂಕಿನಲ್ಲಿ ಇಲ್ಲಿಯವರೆಗೂ ನಲವತ್ತಾರು ಸಾವಿರದ ಐನೂರ ಮೂವತ್ತ ಏಳು ಮಂದಿ ಫಲಾನುಭವಿಗಳು ಯೋಜನೆಯ ಸದುಪಯೋಗವನ್ನ ಪಡೆದಿದ್ದು, ವಿವಿಧ ಸಮಸ್ಯೆಗಳಿಂದ ಏಳ್ನೂರ ಐವತ್ತೆರಡು ಮಂದಿಗೆ ಕೆಲವು ಸಮಸ್ಯೆಗಳಿಂದ ಯೋಜನೆ ದೊರಕಿಲ್ಲ ಎಂದ ಅವರು, ಗೃಹಜ್ಯೋತಿ ಯೋಜನೆಯ ಹಣದ ಮೊತ್ತ ಒಂದು ಪಾಯಿಂಟ್ ಎರಡು ಐದು ಕೋಟಿ ಹಣ ಸರ್ಕಾರ ಇಲಾಖೆಗೆ ತುಂಬುತ್ತಿದ್ದು ಮಾಹಿತಿಯನ್ನ ನೀಡಿದರು.
ಆರು ತಿಂಗಳಾದ್ರೂ ಕೂಡ ಕೆಲಸ ಸಿಗದೇ ಇರುವಂತಹ ವಿದ್ಯಾರ್ಥಿಗಳಿಗೆ ಮೇಡಮ್ ಅವಾಗಲೇ ಕವಿತಾ ಮೇಡಮ್ ಹೇಳ್ತಾ ಇದ್ರು, ಡಿಗ್ರಿ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಮೂರು ಸಾವಿರ ಹಾಗೂ ಡಿಪ್ಲೊಮಾ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಸಾವಿರ, ಒಂದೂವರೆ ಸಾವಿರ ಪ್ರತಿ ತಿಂಗಳು. ಡಿಗ್ರಿ ಮೂರು ಸಾವಿರ, ಡಿಪ್ಲೊಮಾದವರಿಗೆ ಒಂದೂವರೆ ಸಾವಿರ ಏನು ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ವತಿಯಿಂದ ಅವರಿಗೆ ಹಣವನ್ನ ಪಾವತಿ ಮಾಡಲಾಗುತ್ತದೆ. ನಂತರ ಮುಂದೆ ಅವರು ಯಾವ್ದಾದ್ರು ಸ್ವ ಉದ್ಯೋಗವನ್ನ ಪ್ರಾರಂಭಿಸಿದಲ್ಲಿ ಅಥವಾ ಅವರಿಗೆ ಯಾವ್ದಾದ್ರು ಕೆಲಸ ಸಿಕ್ಕಿದಲ್ಲಿ ಆ, ಅವರಿಗೆ ನೆಕ್ಸ್ಟ್ ಆ ಒಂದು ಸೌಲಭ್ಯ ನಿಂತೋಗುತ್ತೆ. ಇಲ್ಲ ಅಂದ್ರೆ ಅವ್ರು ಎರಡು ಸಾವಿರ ಎರಡು ವರ್ಷದವರೆಗೂ ಕೂಡ ಡಿಗ್ರಿ ಮಾಡ್ಕೊಂಡು ಎರಡು.
ತಮ್ಗೆಲ್ಲರಿಗೂ ಗೊತ್ತಿದೆ, K S R T C ಬಸ್ಸಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲೇ ಹೋದ್ರೂ ಸಹ ಆಧಾರ್ ಕಾರ್ಡ್ ಅನ್ನ ತೋರಿಸಿದ್ರೆ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದೀರಾ. ಈಗಾಗಲೇ ಆ ಬಸ್ಗಳು ಸಹ ಆ ಸಾಲದ ಬರ್ತಾ ಇದೆ ಅಂದ್ಬಿಟ್ಟು ಈಗ ಪಿಂಕ್ ಬಸ್ನ ಬಿಡ್ತಾ ಇದ್ದಾರೆ ಮಹಿಳೆಯರಿಗೋಸ್ಕರ. ಯಾಕಂದ್ರೆ ಈ ಯೋಜನೆಗಳಿಂದ ಪುರುಷರಿಗೆ ತುಂಬಾ ತೊಂದರೆನೇ ಆಗ್ತಾ ಇದೆ. ಅವ್ರು ಅನ್ಕೊಳ್ತಾರೆ ಈ ಶಕ್ತಿ ಯೋಜನೆಯಿಂದ ಬರೀ ಹೆಣ್ಮಕ್ಳೇ ಇರ್ತಾರೆ ಅಂತ. ನಮ್ಗೆಲ್ಲ ಅನುಕೂಲ ಆಗಿದೆಯಾ ಇಲ್ವಾ? ಕೆಲವು ಅಲ್ಲ, ಇದು ಇದಂತೂ ಎಲ್ರಿಗೂ ತಲುಪಿದೆ. ಇದು ಮತ್ತೆ ಆ ಗೃಹ ಜ್ಯೋತಿ ಏನಿದೆ ಅದೆಲ್ರಿಗೂ ಸಹ ತಲುಪಿದೆ. ಸ್ವಲ್ಪ ವ್ಯತ್ಯಾಸ ಆಗ್ತಿರೋದು ಅಂದ್ರೆ ಗೃಹಲಕ್ಷ್ಮಿ ಯೋಜನೆದು ಅನ್ಕೊಂಡಿದ್ವಿ, ಬ್ಯಾಂಕಿಂದ I K Y C ಏನ್ ಮಾಡ್ಸಿಲ್ಲ, ಅದು ಸಹ ಪ್ರಾ- ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಆಮೇಲೆ ಬಾಡಿಗೆ ಮನೇಲಿ ಇರ್ತಕ್ಕಂಥವ್ರಿಗೆ ಅವ್ರಿಗೂ ಸಹ ಸ್ವಲ್ಪ ಗೃಹಲಕ್ಷ್ಮಿ ಯೋಜನೆಯನ್ನ ಯಾವ್ಯಾವ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ನಾವು ಆ ಯೋಜನೆ ಪಡ್ಕೋಬೇಕು ಅಂತ ಅದರಲ್ಲೂ ಸಹ ಸ್ವಲ್ಪ ಕನ್ಫ್ಯೂಸ್ ಆಗಿದೆ. ಮತ್ತೆ ತಾರತಮ್ಯನೂ ಸಹ ಆಗ್ತಾ ಇದೆ ಅಂತ ಹೇಳ್ಬೋದು. ಗೊತ್ತಾಗ್ತಿಲ್ಲ ಕೆಲವ್ರಿಗೆ. ಆ ಒಂದು ಮಾಹಿತಿನೂ ಸಹ ತಿಳಿಸೋದಕ್ಕೆ ಬೆಸ್ಕಾಮಿಂದ ಅಧಿಕಾರಿಗಳು ಬಂದಿದ್ದಾರೆ. ಆಮೇಲೆ ಯುವ ನಿಧಿ ನಿಮ್ಗೆಲ್ಲ ಗೊತ್ತಿರ್ತಕ್ಕ ಡಿಗ್ರಿ ಹೋಲ್ಡರ್ಸ್ಗೆ ಮೂರ್ ಸಾವಿರ ರೂಪಾಯಿ ಹಾಗೂ ಡಿಪ್ಲೊಮಾ ಆಗಿರುವಂತವ್ರಿಗೆ ಒಂದೂವರೆ ಸಾವಿರ ಎರಡು ವರ್ಷ ತನಕ ಅವ್ರಿಗೆ ಕೊಡುವಂತ ಒಂದು ಕಾರ್ಯಕ್ರಮ ಸಹ ಇದೆ. ಮತ್ತೆ ಅನ್ನಭಾಗ್ಯ ಯೋಜನೆ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಹೀಗೆ ಎಲ್ಲಾ ಒಂದು ಗ್ಯಾರಂಟಿ ಯೋಜನೆಗಳನ್ನು ಸಹ ಅನುಷ್ಠಾನಕ್ಕೆ ಬಂದಿವೆ. ಆದ್ರೆ ಸ್ವಲ್ಪ ವ್ಯತ್ಯಾಸಗಳಾಗಿದೆ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ತಮ್ಗೆಲ್ಲ ಗೊತ್ತಿರೋ ಹಾಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಆ, ಮಾನ್ಯ ಡಿ ಕೆ ಶಿವಕುಮಾರ್ ಸರ್ ಅವರು, ಹಾಗೆ ನಮ್ಮೆಲ್ಲರ ಒಂದು ಅದೃಷ್ಟ ಅಂತಂದ್ರೆ ಈ ಒಂದು ಸರ್ಕಾರದಲ್ಲೇ ಭಾಗಿಯಾಗಿರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಆ, ಜನನಾಯಕರಾಗಿರ್ತಕ್ಕಂಥ ಗೃಹ ಮಾನ್ಯ ಗೃಹ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು ಸಹ ಅದರಲ್ಲಿದ್ದಾರೆ. ನಿಜವಾಗ್ಲೂ ಈ ತಾಲೂಕಿಗೆ ಒಂದು ಹೆಮ್ಮೆ, ಒಂದು ಈ ಜಿಲ್ಲೆಗೆ ಒಂದು ಕಿರೀಟ ಅಂತ ಹೇಳ್ಬೋದು. ಜನರಿಗೆ ತಲುಪಬೇಕಾದಂತ ಎಲ್ಲ.
ಬೆಸ್ಕಾಂ ಇಲಾಖೆಯ ಇಂಜಿನಿಯರ್ ಪ್ರಸನ್ನಕುಮಾರ್ ಮಾತನಾಡಿ, ಸರ್ಕಾರದ ಐದು ಮಹತ್ವಾಕಾಂಕ್ಷಿ ಯೋಜನೆಗಳಿಂದ ಸಾಮಾನ್ಯ ಜನರು, ಮಧ್ಯಮ ವರ್ಗದವರಿಗೆ ಅನುಕೂಲವಾಗಿದ್ದು, ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಇನ್ನೂರು ಯೂನಿಟ್ ವಿದ್ಯುತ್ ಉಚಿತವಾಗಿ ನೀಡುತ್ತಿದ್ದು, ಇದರಿಂದ ತಾಲೂಕಿನಲ್ಲಿ ಇಲ್ಲಿಯವರೆಗೂ ನಲವತ್ತಾರು ಸಾವಿರದ ಐನೂರ ಮೂವತ್ತ ಎರಡು ಮಂದಿ ಫಲಾನುಭವಿಗಳು ಯೋಜನೆಯ ಸದುಪಯೋಗವನ್ನ ಪಡೆದಿದ್ದು, ವಿವಿಧ ಸಮಸ್ಯೆಗಳಿಂದ ಏಳ್ನೂರ ಐವತ್ತೆರಡು ಮಂದಿಗೆ ಕೆಲವು ಸಮಸ್ಯೆಗಳಿಂದ ಯೋಜನೆ ದೊರೆತಿಲ್ಲ ಎಂದ ಅವರು, ಗೃಹಜ್ಯೋತಿ ಯೋಜನೆಯ ಹಣದ ಮೊತ್ತ ಒಂದು ಪಾಯಿಂಟ್ ಎರಡು ಐದು ಕೋಟಿ ಹಣ ಸರ್ಕಾರ ಇಲಾಖೆಗೆ ತುಂಬುತ್ತಿದ್ದು ಮಾಹಿತಿಯನ್ನ ನೀಡಿದರು.
ಆಲ್ಮೋಸ್ಟ್ ತೊಂಬತ್ ನೂರಕ್ಕೆ ತೊಂಬತ್ತೆಂಟು ಜನಕ್ಕೆ ತಲುಪಿದೆ. ಎಷ್ಟು? ನಲವತ್ತಾರು ಸಾವಿರದ ಐನೂರ ಮೂವತ್ತೆರಡು ಮನೆಗಳಿಗೆ ನಾವು ಗೃಹ ಜ್ಯೋತಿಯಿಂದ ಸೌಲಭ್ಯ ಕೊಡ್ತಾ ಇದ್ದೀವಿ. ಇನ್ನು ಉಳ್ಕೊಂಡಿರೋರು ಏಳ್ನೂರ ಐವತ್ತೆರಡು ಜನ ಮಾತ್ರ. ಅದು ಬೇರೆ ಕಾರಣಕ್ಕೆ ಉಳ್ಕೊಂಡಿದ್ದಾರೆ. ಅವರು ಇನ್ನೂರು ಯೂನಿಟ್ ಮೇಲೆ ಯೂಸ್ ಮಾಡ್ತಾರೆ, ಮತ್ತೆ ಅವರು ಡಬಲ್ ಡಬಲ್ ಮನೆಗಳು ಇರ್ತವೆ ಅಂತ ಉಳ್ಕೊಂಡಿದ್ದಾರೆ. ಆಲ್ಮೋಸ್ಟ್ ನಮ್ಮ ಗೃಹ ಜ್ಯೋತಿದು ಎಲ್ಲ ಮನೆಗೂ ತಲುಪಿದೆ ಅನ್ಕೊಂಡಿದೀವಿ ನಾವು. ಯಾರಿಗಾದ್ರೂ ಉಳಿದಿದ್ರೆ ಹೇಳ್ಬೋದು, ತಾವು ಜೋಡಿಸ್ಕೊಡ್ತೀವಿ. ಮತ್ತೆ ಈ ಗೃಹ ಜ್ಯೋತಿ ಯೋಜನೆಯಿಂದ ನಿಮ್ಮ ಎಲ್ಲರಿಗೂ ಸೇರಿ ನಮ್ಮ ಬೆಸ್ಕಾಂಗೆ ಪ್ರತಿ ತಿಂಗಳು ಒಂದು ಕಾಲು ಕೋಟಿ ರೂವಷ್ಟು.
ಈ ಶಕ್ತಿ ಯೋಜನೆಯಲ್ಲಿ ಹೆಂಗಸರು ಬಸ್ಸಿನಲ್ಲಿ ಹತ್ತಿ ಕಿತ್ತಾಡೋದು ಮಾತ್ರ ನಿಲ್ಸೋದಿಲ್ಲ, ಬರೀ ಜಗಳ ಮಾಡ್ತಾ ಇರ್ತಾರೆ. ಸರ್ಕಾರಕ್ಕೆ ಒಂದು ಅಗೌರವ ತೋರಿಸ್ತಾ ಇದ್ದಾರೆ ನೀವೆಲ್ಲ. ಆದಷ್ಟು ನೀವು ಸಂಯಮದಿಂದ ಪ್ರಯಾಣ ಮಾಡಬೇಕು. ಯಾಕಂದ್ರೆ ವಾಹನಗಳ ವ್ಯವಸ್ಥೆಗಳು ತುಂಬಾ ಕಡಿಮೆ ಇರೋದ್ರಿಂದ ನೀವು ಅನುಸರಿಸ್ಕೊಂಡು ಹೋಗ್ಬೇಕಾಗ್ತದೆ. ಅದು ಬಿಟ್ಟು ನೀವು ದುಡ್ಡು ಕಿತ್ತಾಡ್ತಾ ಇರ್ತೀರ. ಪ್ರತಿಯೊಂದು ನೀವು ವಾಟ್ಸಪ್ ಅಲ್ಲಿ ಬರ್ತಾ ಇದೆ. ಇದು ಸರ್ಕಾರದ ಗಮನಕ್ಕೆ, ಮುಖ್ಯಮಂತ್ರಿಯವರ ಗಮನಕ್ಕೆ ಹೇಳಿದ್ರೆ ಅದನ್ನ ನೀವು ಆದಷ್ಟು ಕಡಿಮೆ ಮಾಡ್ಕೊಳ್ಳೋದ್ರೆ ನಿಮಗೂ ಒಳ್ಳೆಯದು, ಸರ್ಕಾರಕ್ಕೂ ಒಳ್ಳೆಯದು. ಯಾಕೆಂದ್ರೆ ಆ ಯೋಜನೆ ನಿಮಗೋಸ್ಕರ ಫ್ರೀಯಾಗಿ ಮಾಡಿದೆ. ಆ ಫ್ರೀ ಯೋಜನೆ ನೀವು ದುರುಪಯೋಗ ಪಡಿಸೋಕ್ಕಾಗಿಲ್ಲ. ಯಾಕೆಂದ್ರೆ ಕೆಟ್ಟ ಹೆಸರು ಬರ್ತಾ ಇದೆ ಸರ್ಕಾರಕ್ಕೆ. ಆದಷ್ಟು ನೀವು ಅದನ್ನ ಸ- ಕಡಿಮೆ ಮಾಡ್ಕೊಂಡು ಹೋಗ್ತಾ ಇರಬೇಕು.
ಆದ ಪಂಚ ಗ್ಯಾರಂಟಿ ಯೋಜನೆ ಬಗ್ಗೆ ಹೋಬಳಿ ಮಟ್ಟದ ಸಮಾವೇಶ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈಗ ಅನ್ನ ಬಗ್ಗೆ ಸಂಬಂಧಪಟ್ಟಂಗೆ ಪ್ರತಿ ವ್ಯಕ್ತಿಗೂ ನೂರ ಎಪ್ಪತ್ತು ರೂಪಾಯಿ ಹಂಗೆ ಐದು ಕೆಜಿ ಅಕ್ಕಿಗೆ ನೇರ ನಗದು ಹಣವನ್ನು ವರ್ಗಾವಣೆ ಮಾಡ್ತಾ ಇದೆ. ಈ ಪೈಕಿ ನಮ್ಮ ತಾಲೂಕಲ್ಲಿ ತೊಂಬತ್ತೆಂಟು ಭಾಗ ಆಲ್ರೆಡಿ ಎಲ್ಲರಿಗೂ ದುಡ್ಡು ಜಮಾ ಆಗ್ತಾ ಇದೆ. ಇನ್ನು ಏನು ಕೇವಲ ಎರಡರಿಂದ ಮೂರು ಪರ್ಸೆಂಟ್ ಮಾತ್ರ ಕೆಲವರು ಏಜ್ ಆಗಿರೋರು ಮಾತ್ರ ಎಫೆಕ್ಟ್ ಬರ್ತಿರೋ ಕಾರಣದಿಂದ ಹಾಗಾಗಿ ಅವ್ರಿಗೆ ಸಂದೇಹ ಆಗಿರ್ತಿಲ್ಲ. ಅವರು ಸಹ ಈಗ ಹೊಸದಾಗಿ ಈ ಪೋಸ್ಟ್ ಆಫೀಸ್ ಹೋಗಿ I P P account ಅಂತ ಇದೆ, ಅಲ್ಲಿ ಹೋಗಿ ಇನ್ನೂರು ರೂಪಾಯಿ ಫೀಸ್ ಕಟ್ಟಿ ಹೊಸದಾಗಿ ಅಕೌಂಟ್ ಮಾಡಿದ್ರೆ ಅವ್ರಿಗೂ ಸಹ ನೆಕ್ಸ್ಟ್ ದುಡ್ಡು ಬರೋ ಸಾಧ್ಯತೆ ಇದೆ. ಅದರಿಂದ ಕೆಲವರು ಹೋಗಿ ಪೋಸ್ಟ್ ಆಫೀಸ್.
ಸರ್ಕಾರದ ಮಹತ್ತರವಾದಂತಹ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಮೋಸ್ಟ್ಲಿ ಇಲ್ಲಿ ಎಲ್ಲರೂ ಸಹ ನೆರೆದಿದ್ದೀರಿ. ಈ ನೆರೆದಿರ್ತಕ್ಕಂಥ ಎಲ್ಲರಲ್ಲೂ ಸಹ ತೊಂಬತ್ತೊಂಬತ್ತು ಪರ್ಸೆಂಟ್ ಮಹಿಳೆಯರೇ ಇದ್ದೀರಿ. ಅಂದ್ರೆ ನಿಮ್ಮ ಶಕ್ತಿನ ನೋಡಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮೊದಲನೇ ಯೋಜನೆ ಶಕ್ತಿ ಅಂತ ಯೋಜನೆ ಬಿಟ್ಟರು. ತಮ್ಮೆಲ್ಲರಿಗೂ ಗೊತ್ತಿದೆ ಅನ್ಸುತ್ತೆ. ಹಾಗೆ ಅಲ್ಲಿ ಓದಿ ಎಲ್ಲರಿಗೂ ಗೊತ್ತಾಗುತ್ತೆ. ಅದರಲ್ಲಿ ಐದು ಗ್ಯಾರಂಟಿ ಸ್ಕೀಮ್ ಅಲ್ಲಿ ನಾಲ್ಕು ಗ್ಯಾರಂಟಿ ಸ್ಕೀಮ್ ನ ಮಹಿಳೆ ಹೆಸರಿನಲ್ಲೇ ಇದೆ. ಗೃಹ ಜ್ಯೋತಿ.
ಕಾರ್ಯಕ್ರಮದಲ್ಲಿ ಬೆಸ್ಕಾಂ ಅಧಿಕಾರಿ ನಟರಾಜು, ಸಿಡಿಪಿಒ ಇಲಾಖೆಯ ಮುಮ್ತಾಜ್, ರತ್ನ, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಗುಲ್ಜಾರ್ ಬಾನು, ಉಪಾಧ್ಯಕ್ಷೆ ರಾಮು, ಎಲ್ಲಾ ಸದಸ್ಯರು, ಗ್ರಾಮ ಪಂಚಾಯಿತಿ ಪಿಡಿಒ ವಸಂತಕುಮಾರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಕವಿತಾ, ಕಂದಾಯ ಇಲಾಖೆಯ ಶ್ರೇಷ್ಠಾಧಾರ್ ಸೇರಿದಂತೆ ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. news karnataka ಒಂದು ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.